ಮೌನ ಪ್ರಾರಂಭ.
ಜೈ ಶ್ರೀರಾಮ್.
ಓಂ ಶಾಂತಿ ಶಾಂತಿ ಶಾಂತಿ.
ಸಂತೆ ಶಿವಾರದ ಲಿಂಗಣ್ಣಯ್ಯ ಅವರ ಮಗ ಭೈರಪ್ಪ ನಮ್ಮನ್ನ ಅಗಲಿದ್ದಾರೆ ತೊಂಬತ್ನಾಲ್ಕು ವಯೋಮಾನದಲ್ಲಿ. ನಿನ್ನೆ ದಿವಸ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳಿತಾರೆ. ಆ ದಿಸೆಯಲ್ಲಿ ಇವತ್ತು ಈ ಸಂಸ್ಥೆಯಲ್ಲಿ ಹಮ್ಮಿಕೊಂಡಂಥ ಭಾವಪೂರ್ಣ ಶ್ರದ್ಧಾಂಜಲಿಯಲ್ಲಿ ವೇದಿಕೆ ಉಪಸ್ಥಿತಿ ಎಲ್ಲ ಗೌರವ ಗೌರವಾನ್ವಿತರಿಗೆ ಭಕ್ತಿಯಿಂದ ಅಣೆಮಣಿದು, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಬದುಕು ಮೂರು ದಿನದ ಸಂತೆ. ಸತ್ತ ನಂತರ ಬಟ್ಟೆ ಅಗಸನ ಪಾಲು, ಪಿಂಡ ಕಾಗೆಯ ಪಾಲು, ಆತ್ಮ ಯಮನ ಪಾಲು. ನೀನು ಹುಟ್ಟುವಾಗ ಹುಡುಕುವರು ನೂರು ನಾಮ, ನೀನು ಸತ್ತಾಗ ಒಂದೇ ಒಂದು ನಾಮ, ಹೆಣ ಅಥವಾ ಶವ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರಿಗತ್ತಲೆ. ಈ ಬರಿಗತ್ತಲೆ ಈ ಸಮಯದಲ್ಲಿ ಆ ಸದ್ದು ಮಾಡುವಂತಹ ಹೆಜ್ಜೆ ಇಡೋದಲ್ಲ, ಅದು ಈ ನಾಡಿನಲ್ಲಿ ಯಾರಿಗೆ ಸಲ್ಲಬೇಕಾಗಿತ್ತು ಅಂದರೆ ಎಸ್ ಎಲ್ ಭೈರಪ್ಪನವರಿಗೆ. ಇವರು ಒಂದ್ ಕಡೆ ನೋಡಿದ್ರೆ ಬಲಪಂಥವಾದದಲ್ಲಿ ಕಟ್ಟರ್ವಾದಿಗಳು. ಯಾರನ್ನ ಓಲೈಕೆ ಮಾಡೋದಾಗ್ಲಿ, ಯಾರನ್ನ ಸಮಾಧಾನ ಪಡುವುದಾಗ್ಲಿ, ತಮ್ಮ ಸಾಹಿತ್ಯವನ್ನ ಸಮರ್ಥವಾಗಿ ಅದನ್ನ ಒತ್ತಿ ಹೇಳುವಲ್ಲಿ ಬಹಳ ಗಟ್ಟಿತನ. ಇವ್ರ ಸಾಹಿತ್ಯ ಆ, ಅದರ ತಯಾರಿ ಹೆಂಗಿರ್ತಿತ್ತು ಅಂತಂದ್ರೆ, ಯಾವುದ್ರ ಬಗ್ಗೆ ಬರಿಬೇಕಾಗ್ಯದ ಅದ್ರ ಬಗ್ಗೆ ಪೂರ್ವ ತಯಾರಿ ಮಾಡ್ಕೊಳ್ಳೋದು. ನಿನ್ನೆ ದಿವಸ ಈ ಬೂಕರ್ ಪ್ರಶಸ್ತಿ ವಿಜೇತೆ, ನಿನ್ನೆ ದಿವಸ ಯಾವುದು ದಸರಾ ಉದ್ಘಾಟನೆ ಮಾಡಿದಂಥ ಬಾನು ಮುಸ್ತಾಫ್ ಅವರು ಅವ್ರೊಂದ್ ಕಡೆ ಬರ್ಕೋತಾರೆ, ನಾನು ನೋಡಿದೆ ನಿನ್ನೆ.
ಬಾನವರೇ, ನಾನು ನಿಮ್ಮ ಮನೆಗೆ ಬರಬೇಕು, ನಿಮ್ಮ ಮನೆಯಲ್ಲಿ ಒಂದು ವಾರ ನಾನು ಇರಬೇಕು. ಅವ್ರಿಗೆ ಗಾಬರಿ ಆಯ್ತು. ನಾಳೆ ಮನ್ಯಾಗ ಅವ್ರ ಮನೆಯವ್ರಿಗೆ ಹೋಗಿ ಹೇಳ್ತಾರೆ, ನಾಳೆ ನಮ್ಮ ಮನೆಗೆ ಭೈರಪ್ಪನವ್ರು ಬರ್ತಾರಂತ. ಅವ್ರ ಮನೆಯವ್ರು ಗಾಬರಿ ಆಗ್ತಾರೆ, ನಮ್ಮ ಮನೆಗೆ ಯಾಕೆ, ಅವ್ರದ್ದೇನೋ ಒಂದು ಅಧ್ಯಯನ ಅದಂತ, ಒಂದು ಸತ್ಸಂಪ್ರದಾಯ ಇಸ್ಲಾಂ ಧರ್ಮದ ಕುಟುಂಬದಲ್ಲಿ ನಾನು ಒಂದು ವಾರ ಅಲ್ಲಿ ಇರಬೇಕು. ಅವ್ರಂತಾರ, ನಾವು ಅಂತ ಸತ್ಸಂಪ್ರದಾಯವಾದಿಗಳಲ್ಲ, ಒಬ್ಬ ಸಾಹಿತಿಯಾಗಿ ಶ್ರೀ ಸಾಮಾನ್ಯ ಮಧ್ಯದಲ್ಲಿ ಹೆಂಗೆ ಬದುಕಬೇಕಂತ ಕಲ್ತವಳು ನಾನು, ಯಾವತ್ತೂ ಅಧರ್ಮದ ಹಾದಿ ಹಿಡ್ದವಳಲ್ಲ, ಬಟ್ ನಮ್ಮ ಅಂತ ಅವ್ರಿಗೆ ಎಷ್ಟು ಇಡ್ತದೆ ಗೊತ್ತಿಲ್ಲ ಅಂತೇಳಿ ಭೈರಪ್ಪನವ್ರಿಗೆ ಒಂದು ಫೋನ್ ಮಾಡ್ತಾರೆ. ಸರ್, ನೀವು ನಮ್ಮ ಮನೆಗೆ ಬರ್ತೀನಿ ಅಂದಿಲ್ಲ, ನನ್ನ ನಿಮ್ಮದು ಜೀವನ ಶೈಲಿ ಹೆಂಗದ ಏನು ನನಗೇನು ಗೊತ್ತಿಲ್ಲ ಅಂತಂದಾಗ, ಇಲ್ಲಮ್ಮ ನಂದೇನು ಜೀವನ ಶೈಲಿ ಏನಿಲ್ಲ, ಆದರೆ ನಾನು ನಾನ್ ವೆಜ್ಜನ್ನು ಅವಾಯ್ಡ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ನಿಮ್ಮ ಜೊತೆ ವೆಜ್ನಲ್ಲಿ ಏನು ಮಾಡ್ತೀನಿ ಅದ್ರ ಜೊತೆ ಊಟ ಮಾಡ್ತೀನಿ ಹೊರತಾಗಿ ನನಗೆ ಯಾವುದು ಹೊಸತನದ ಆತಿಥ್ಯ ಬೇಡ ಅಂತ ಹೇಳಿದಾಗ, ಅವ್ರ ಮನ್ಯಾಗ ಅವ್ರ ಮಗ ಒಂದಿನನೂ ಮಾಂಸ ಇಲ್ಲ ಊಟ ಮಾಡ್ಲಾರ್ದ ಉಳಿದಿರ್ತಾನೆ. ಆಗ ಅವ್ರಿಗೆ ಅನಿಸ್ತು, ಇದ್ರ ವಾಸನೆನೂ ಸಹಿತ ಅವ್ರಿಗೆ ಬಡಿಬಾರ್ದಲ್ಲ ಅಂತ ಹೇಳಿ ಅವ್ರ ಫ್ರಿಜ್ ಗಿಜ್ ಎಲ್ಲ ಹೆಂಗೆ ವಾಶ್ ಮಾಡ್ತಾರೆ, ಯಾವ ಸ್ಮೆಲ್ಲು ಬರಲಾರ್ದಂಗೆ ವಾಶ್ ಮಾಡಿ ಒಂದು ವಾರ ಅದನ್ನು ಸಂಪೂರ್ಣ ತರಕಾರಿಮಯವಾಗಿ, ಅಂದರೆ ಸಾತ್ವಿಕ ಆಹಾರ ಮಟ್ಟದೊಳಗೆ ಮಾಡಿ ಅವ್ರ ಮನ್ಯಾಗ ಒಂದು ವಾರ ಇದ್ದು ಹೋಗ್ತಾರೆ ಅನ್ನೋದನ್ನು ನಾವು ಕಾಣ್ತೀವಿ. ಯಾಕೆ ಅಲ್ಲಿದ್ರು ಅಂತಂದ್ರೆ ಅದ್ರ ಬಗ್ಗೆ ಒಂದು ಅಧ್ಯಯನಕ್ಕಾಗಿ ಅವರಲ್ಲಿ ಬಂದಿದ್ರು ಅಂತೇಳಿ. ಭಾಳ ಕಡೆ ದೇಶ ವಿದೇಶಗಳಲ್ಲಿ ತಮ್ಮ ಅಧ್ಯಯನ ಮಾಡಲಿಕ್ಕೆ ಹೋಗ್ತಿರ್ತಾರೆ. ಅವ್ರಿಗೆ ಮೋದಿ ಅವರಂದ್ರೆ ಭಾಳ ಇಷ್ಟ. ಎರಡು ಸಾವಿರ ಎಂಟರೊಳಗೆ ನಿನ್ನೆ ಯಾರು ಅಜಿತ್ ಹನುಮಕ್ಕನವರು ಒಂದು ಯಾವುದೋ ಕೆಲಸಕ್ಕೆ ಹೋದಾಗ ಒಂದು ಪುಸ್ತಕದ ಮುನ್ನುಡಿ ಬರಿಬೇಕು ಅಂತ ಹೇಳಿದಾಗ, ಮುನ್ನುಡಿ ಅವ್ರು ಯಾರಿಗೂ ಬರೆಯಂಗಿಲ್ಲ, ಆದ್ರೂ ನೀನು ಬರಿತೀನಿ ಅಂತ ಬರೆದು ಮೋದಿಯವ್ರ ಬಗ್ಗೆ ನಿನಗೆ ಅಧ್ಯಯನ ಅದೇನು ಅಂತೇಳಿ, ಸಾರಿ ಪ್ರತಾಪ್ ಸಿಂಹ ಅವ್ರ ಬಗ್ಗೆ, ಪ್ರತಾಪ್ ಸಿಂಹ ಅವ್ರು ಹೇಳಿರ್ತಾರೆ ಅದನ್ನು. ಮೋದಿಯವ್ರ ಬಗ್ಗೆ ನಿನ್ಗೆ ಗೊತ್ತಾ? ಗೊತ್ತಾ ಸರ್, ನಾನು ಹಿಂಗೆಲ್ಲ ಬರ್ದೀನಿ. ಅವರು ಈ ದೇಶಕ್ಕೆ ಪ್ರಧಾನಿ ಆಗ್ಬೇಕು, ಇಪ್ಪತ್ತು ವರ್ಷ ಇರಬೇಕು, ಇಪ್ಪತ್ತು ವರ್ಷ ಇದ್ರೆ ಈ ದೇಶದ ಚಿತ್ರನೇ ಬದಲಿ ಮಾಡ್ತಾರಂತ ಅವಾಗ ಎರಡ್ ಸಾವಿರದ ಎಂಟರೊಳಗೆ ಹೇಳಿದ್ರು ಅಂತ ಹೇಳಿ ನಿನ್ನೆ ಪ್ರತಾಪ್ ಸಿಂಹ ಅವರು ತಮ್ಮ ಹೇಳಿಕೆಯಲ್ಲಿ ದಾಖಲೆ ಮಾಡಿಕೊಳ್ಳುವಂಥದ್ದು ನಾವು ನೋಡ್ತೀವಿ.
ಇಲ್ಲಿಯವರೆಗೆ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಕುರಿತಾಗಿ ಸಾಕಷ್ಟು ವಿಚಾರಗಳು ಮೂಡಿಬಂದವು. ಅವರೊಂದು ಕಡಲು ಕರ್ನಾಟಕದ ಕಾದಂಬರಿ ಲೋಕದ ಸಾರ್ವಭೌಮ. ಸುಮಾರು ಅರವತ್ತು ದಶಕಗಳ ಕಾಲ ಸಾರಸ್ವತ ಲೋಕವನ್ನು ಸದೃಢಗೊಳಿಸಲು ಶ್ರಮಿಸಿದವರು ಎಸ್ ಎಲ್ ಭೈರಪ್ಪನವರು. ಈ ಒಂದು ಕಾರ್ಯಕ್ರಮ ಚಿಕ್ಕದಾಗಿದ್ದರೂ ಕೂಡ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು.
ಎಸ್ ಎಲ್ ಭೈರಪ್ಪ ಅಂದ ತಕ್ಷಣ ಈ ಕರ್ನಾಟಕದಲ್ಲಿ ಮೂರು ಚೇತನಗಳು ನೆನಪಾಗ್ತವೆ. ಮೂಢನಂಬಿಕೆಯ ವಿರುದ್ಧ ಹೋರಾಟವನ್ನು ಮಾಡಿರ್ತಕ್ಕಂಥವ್ರು ತಮ್ಮ ಸಾಹಿತ್ಯದ ಮೂಲಕ. ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು, ಭಗವಾನ್ರವರು ಹಾಗೂ ಎಸ್ ಎಲ್ ಭೈರಪ್ಪನವರು. ಈ ಮೂರು ದಿಗ್ಗಜರು ತಮ್ಮದೇ ಆದ ರೀತಿಯಲ್ಲಿ ಈ ಸಮಾಜವನ್ನು ತಿದ್ದಲಿಕ್ಕೆ ಪ್ರಯತ್ನವನ್ನು ಪಟ್ಟಿರ್ತಕ್ಕಂಥದ್ದು, ಮೂಢನಂಬಿಕೆಗಳನ್ನು ಹೊಡೆದೋಡಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. M M Kal doctor M M Kalaburagi ಅವರದ್ದು ಒಂಥರದ ಹೋರಾಟ ಆದರೆ ಎಸ್ ಎಲ್ ಭೈರಪ್ಪನವರ ಹೋರಾಟನೇ ಬೇರೆ, ಭಗವಾನ್ರವರ ಹೋರಾಟನೇ ಬೇರೆ. ಎಸ್ ಎಲ್ ಭೈರಪ್ಪನವರು ಬಲಪಂಥೀಯ ಹೋರಾಟಗಾರರಾದರೆ ಭಗವಾನ್ರವರು ಎಡಪಂಥೀಯವನ್ನು ಸಮರ್ಥಿಸಿಕೊಳ್ತಾ ಬಂದರು. ಆದರೆ ಇಂದು ಭೈರಪ್ಪನವರನ್ನು ಕಳೆದುಕೊಂಡ ಭಗವಾನ್ರವರು ಅನಾಥರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ನವರಾತ್ರಿಯನ್ನು ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ನಾಡದೇವತೆ ತನ್ನ ಮುಕುಟದ ರತ್ನವನ್ನು ಕಳೆದುಕೊಂಡಿದ್ದಾರೆ. ಭೈರಪ್ಪ ಅವರ ಮೇರು ವ್ಯಕ್ತಿತ್ವ, ಅವರದು ಮೇರ ವ್ಯಕ್ತಿತ್ವ, ಮೇರು ವ್ಯಕ್ತಿತ್ವ, ಅದಕ್ಕಿಂತಲೂ ಮಿಗಿಲಾಗಿ ಅವರ ಕೃತಿತ್ವ ಅತ್ಯಂತ ಮೇರು ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಇಲ್ಲಿಯವರೆಗೆ ಎಲ್ಲರೂ ಭೈರಪ್ಪನವರ ಸಾಹಿತ್ಯದ ಕುರಿತಾಗಿ ಮಾತನಾಡಿದ್ದಾರೆ. ಪಂಪನ ಗ್ರಂಥವನ್ನು ಸರಳೀಕರಣಗೊಳಿಸಿ ಚೀನಾ ರಷ್ಯಾದಂತ ತರ್ಜಮೆಗೊಳಿಸಿದ್ದು ಎಸ್ ಎಲ್ ಭೈರಪ್ಪನವರು. ಸಾಕಷ್ಟು ವಿಚಾರಧಾರೆಗಳನ್ನು ಅವರ ಕಾದಂಬರಿಯಾದ್ಯಂತ ನಾವು ಕಾಣ್ತಾ ಇದ್ದೀವಿ.
ನೀನೆ ನಮ್ಮ ನಗಲಿ ಇವತ್ತಿಗೆ ನುಡಿನಮನ ಕಾರ್ಯಕ್ರಮಕ್ಕೆ ಅವರು ಅರ್ಹರಾಗಿದ್ದಾರೆ. ನಾವಂತೂ ಆಲ್ರೆಡಿ ಸರ್ ಅವರು ಮರುಮುದ್ರಣಕ್ಕೆ ಬೇಕಾಗಿರ್ತಕ್ಕಂಥ ಅರ್ಹತೆ ಆ ಸಾಹಿತ್ಯದ ಸಾರದಾಗಿರ್ತದೆ. ಇವತ್ತಿನ ದಿನಮಾನಗಳಲ್ಲಿ ಪುಸ್ತಕ ಓದುವವರು ಸಿಗ್ತಾ ಇಲ್ಲ. ಒಂದ್ ಕಡೆ ಬರ್ತದೆ, ಎಲ್ಲಾ ಪುಸ್ತಕಗಳು ಲೈಬ್ರರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿವೆ ಅಂತಕ್ಕಂಥ ಕೊಟೇಶನ್ ಓದಿರ ಇವತ್ತು ನಮ್ಮ ವಿದ್ಯಾರ್ಥಿಗಳು, ಇವತ್ತಿನ ಯುವಕರು ಎತ್ತ ಕಡೆ ಸಾಗ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ. ಇಂಥ ದಿನಮಾನಗಳಲ್ಲಿಯೂ ಸಹಿತ ನಮ್ಮ ಕನ್ನಡದ ತವರೂರಿನಲ್ಲಿ ಒಬ್ಬ ಎಸ್ ಎಲ್ ಭೈರಪ್ಪನಂತ ಶ್ರೇಷ್ಠ ಚಿಂತಕರು ಹುಟ್ಕೊಂಡು ಇಲ್ಲಿ ಜೀವನ ಮಾಡಿ ಹೋಗಿದ್ದಾರೆ ಅಂತಕ್ಕಂಥದ್ದು ಮುಂದಿನವರಿಗೆ ಇತಿಹಾಸ ಆಗ್ತದೆ ಅದನ್ನು. ಯಾಕಂದ್ರೆ ಒಂದು ಇತಿಹಾಸದ ಒಂದು ಕೃತಿ ಮರುಮುದ್ರಣ ಮಾಡೋದೇ ಬಹಳ ಕಷ್ಟ ಇವತ್ತಿನ ಸದ್ಯದ ಸ್ಥಿತಿಮಾನದಲ್ಲಿ. ಎಪ್ಪತ್ನಾಲ್ಕು ಒಂದು ಕೃತಿ ಎಪ್ಪತ್ನಾಲ್ಕು ಸಲ ಮರುಮುದ್ರಣ ಆಗಿದೆ ಅಂದಾಗ it is history of country. ಇದೊಂದು ದೇಶದ ಒಂದು ಜಗತ್ತಿನ ಅತ್ಯದ್ಭುತವಾಗಿರ್ತಕ್ಕಂಥ ಇತಿಹಾಸ. ಯಾಕಂದ್ರೆ ನಾವು ನನ್ನ ಜೀವನದಲ್ಲಿ ಒಂದು ನಲವತ್ತೈದು ಕಾದಂಬರಿಗಳನ್ನು ಓದಿದ್ದೀನಿ ನಾನು.
ಏಳು ಕಾದಂಬರಿಗಳನ್ನ ಎಸ್ ಎಲ್ ಭೈರಪ್ಪನವರು ಓದಿದ್ದೀನಿ. ಕೊನೆ ವಾರದಲ್ಲಿ ದೂರ ಸರಿದರು ಅಂತಕ್ಕಂಥ ಕಾದಂಬರಿಗಳನ್ನು ಓದಿ ಮುಗಿಸಿದ್ದೀನಿ. ಅವರ ಕಾದಂಬರಿ ಜಸ್ಟ್ ಪೇಪರ್ ಓದಂಗ ಓದಿದ್ರೆ ಅದು ಯಾವತ್ತೂ ನಮಗೆ ತಿಳಿಯಲ್ಲ. ಅಷ್ಟು ರಸಭರಿತವಾಗಿರ್ತಕ್ಕಂಥ, ಅಷ್ಟು ಆಳವಾಗಿರ್ತಕ್ಕಂಥ, ಅಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ಕಾದಂಬರಿ ಕರ್ತೃ ಈ ಕನ್ನಡದಲ್ಲಿ ಯಾರಾದ್ರಿದ್ರ ಅದು ಎಸ್ ಎಲ್ ಭೈರಪ್ಪನವರು ಅಂತ ನಾವು ಬಹಳ ಪ್ರೀತಿಯಿಂದ ಹೇಳ್ಬೇಕು. ಅಷ್ಟೇ ನಮ್ಮ ಕನ್ನಡದಲ್ಲಿ ಇಂಥ ವಿದ್ವಾಂಸರು ಹುಟ್ಟಿದಾರ ಅಂತ ಹೇಳಕ್ಕೆ ನಮ್ಮ ಕನ್ನಡ ಅಂಬೆಯ ಒಂದು ಋಣ ಅನ್ಬೇಕು. ಸಾಕಷ್ಟು ಮಂದಿ ಸಾಹಿತಿಗಳು ಈ ನೆಲದಲ್ಲಿ ಹುಟ್ಟಿದ್ದಾರೆ, ಕಾಣಿಕೆ ಕೊಟ್ಟಿದ್ದಾರೆ. ಆದ್ರ ಒಂದು ನಮ್ಮ ಮನಸ್ಸಿಗೆ ನೋವು ಏನಪ್ಪಾ ಅಂದಾಗ, ಇವರು ಜ್ಞಾನಪೀಠ ಪ್ರಶಸ್ತಿ ಅರ್ಹರಿದ್ರು, ಆದ್ರೆ ಪಡ್ಕೊಳ್ಳಿಲ್ಲ ಅಂತಕ್ಕಂಥ ಒಂದು ನೋವು ನಮ್ಮ ಕನ್ನಡಿಗರಿಗಿದೆ.